ನಮಸ್ತೆ ವೀಕ್ಷಕರೇ, ನಾನು ತುಂಬ ದಿನದಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಮ್ಮ ತೋಟಕ್ಕೆ ಬಂದಿದ್ದೀವಿ. ಕೋಕೋ ಪ್ಲಾಂಟೇಷನ್ ಮಾಡಿಸಿದ್ವಿ, ಮಾಡಿಸಿ ಹತ್ತು ದಿನ ಆಯಿತು. ಸೊ ಹೇಗಿದೆ ಗಿಡಗಳೆಲ್ಲ ಚೆನ್ನಾಗಿ ನಿಂತಿದ್ದಾವ ಏನೋ ನೋಡೋಗೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಹೇಗಿದ್ದಾವೆ ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ. ನೋಡಿ, ನಾವು ಕೋಕೋನ ಎಲ್ಲಿ ನೆಡ್ಸಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಅಡಿಕೆ ಮತ್ತು ಬಾಳೆ, ಎರಡು ಅಡಿಕೆ ಮಧ್ಯೆ ಬಾಳೆಯನ್ನು ಹಾಕ್ಸಿದ್ದೀವಿ. ಈ ರೋಲು ಸೇಮ್ ಹಾಗೇನೆ ಅಡಿಕೆ ಮತ್ತು ಬಾಳೆ ಇದೆ. ಅವೆರಡರ ಮಧ್ಯದಲ್ಲಿ ನಾವು ಜಾಗವನ್ನು ಬಿಟ್ಟಿದ್ವಿ. ಆ ಜಾಗದಲ್ಲಿ ಕೋಕೋ ಪ್ಲಾಂಟೇಷನ್ನ ಮಾಡಿಸಿದ್ದೀವಿ. ಅರೌಂಡ್ ಒಂದು ಸಿಕ್ಸ್ ಹಂಡ್ರೆಡ್ ಗಿಡವನ್ನು ನೆಡ್ಸಿದ್ವಿ. ಅದರಲ್ಲಿ ಒಂದು ನಲ್ವತ್ತು ಗಿಡ ಸತ್ತೋಯ್ತು. ಏಕೆಂದರೆ ಅದಕ್ಕೆ ಯಾವುದೇ ರೀತಿ ನೆರಳಿರಲಿಲ್ಲ, ಹಾಗಾಗಿ ಗಿಡಗಳು ಸತ್ವು. ಅದನ್ನು ಮತ್ತೆ ರೀಪ್ಲಾಂಟೇಷನ್ ಮಾಡಿಸಿದ್ವಿ. ಬಟ್ ಇವಾಗಿರೋವಂಥ ಗಿಡಗಳು ಪರವಾಗಿಲ್ಲ, ಒಂದು ಟೆನ್ ಡೇಸ್ ಆಗಿದೆ, ಚಿಗುರುತ್ತಾ ಇದೆ, ನೋಡ್ಬೋದು ಇಲ್ಲಿ. ಬಟ್ ಯಾವುದೇ ನೆರಳಿಲ್ಲ, ಆದರೂ ಪರವಾಗಿಲ್ಲ, ಚಿಗುರುತ್ತಾ ಇದ್ದಾವೆ. ಹಾಗೆಯೇ ಇನ್ನು ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ, ನಾವು ಕೊಕೊನೆಟ್ ಶೆಲ್ ಮಲ್ಚಿಂಗ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಿಜವಾಗ್ಲೂ ತುಂಬ ಯೂಸ್ಫುಲ್ ಆಯಿತು. ಇವಾಗಷ್ಟೇ ಮಳೆ ಬಿದ್ದಿದೆ, ಇಲ್ಲಾಂದರೆ ತೋರಿಸ್ಬೋದಿತ್ತು ಆ ಸಾಯಿಲ್ ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ ಹೇಳಿ, ಹ್ಯೂಮಸ್ ಕ್ರಿಯೇಟ್ ಆಗಿದೆ ಅಂತ ಹೇಳಿ ತೋರಿಸ್ಬೋದಿತ್ತು. ಬಟ್ ಇವಾಗಷ್ಟೇ ತುಂಬ ಮಳೆ ಬಂತು, ಹಾಗಾಗಿ ತೋರ್ಸೋಕ್ಕಾಗ್ತಿಲ್ಲ. ಮತ್ತು ನೋಡಿ ಇಲ್ಲಿ ಬಾಳೆ ಗಿಡನೂ ಅಷ್ಟೇ, ಎರಡೂವರೆ ತಿಂಗಳಾಗಿದೆ ಬಾಳೆ ಗಿಡಕ್ಕೆ. ಬಟ್ ನಾವು ಅಂದ್ಕೊಂಡಷ್ಟೇನು ಸೂಪರಾಗಿ ಬಂದಿಲ್ಲ. ಓಕೆ, ಒಂದು ಮಟ್ಟಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಕೆಲವೊಂದು ಗಿಡಗಳು ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ. ಬಟ್ ಕೆಲವೊಂದು ನೋಡಿ, ಅದ್ರ ಪಕ್ಕದಲ್ಲೇ ಇರೋವಂಥ ಇನ್ನೊಂದು ಗಿಡ ಅದು ಅಷ್ಟಕ್ಕಷ್ಟೇ, ಅಷ್ಟು ಚೆನ್ನಾಗಿ ಬೆಳವಣಿಗೆ ಇಲ್ಲ. ಬಟ್ ಕಾರಣ ಏನಂತ ಗೊತ್ತಿಲ್ಲ. ನಾವು ಯಾವುದೇ ರೀತಿ ಕೆಮಿಕಲನ್ನು ಯೂಸ್ ಮಾಡ್ತಿಲ್ಲ, ಕೇವಲ ಹಸು ಗೊಬ್ಬರ ಹಾಗೆಯೇ ಕುರಿ ಗೊಬ್ಬರವನ್ನು ಯೂಸ್ ಮಾಡ್ತಾಯಿದ್ದೀವಿ. ಹಾಗೆ ಓ ಡಬ್ಲ್ಯೂ ಡಿ ಸಿ ಹಾಕ್ತಾಯಿದ್ದೀವಿ, ಜೀವಾಮೃತ ಮಾಡ್ತಾಯಿದ್ದೀವಿ. ಇವುಗಳನ್ನ ಮಾಡಿ ತೋಟವನ್ನು ಡೆವಲಪ್ ಮಾಡ್ತಾಯಿದ್ದೀವಿ. ಬಟ್ ಕೆಲವೊಂದು ಗಿಡ ಅಂತೂ ಸಕ್ಕತ್ತಾಗಿದೆ ನೋಡಿಲ್ಲಿ, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿದೆ. ಬಟ್ ಕೆಲವೊಂದು ಅಷ್ಟು ಡೆವಲಪ್ಮೆಂಟ್ ಇಲ್ಲ. ಮತ್ತು ಇನ್ನೊಂದು ಲಾಸ್ಟ್ ಟೈಮಲ್ಲಿ ನಾನು ಕೊಕೊನಟ್ ಶೆಲ್ ಮಲ್ಚಿಂಗ್ ತೋರಿಸಿದ್ದೆ, ಬಟ್ ಈ ಬಾರಿ ಇನ್ನೊಂದು ಮಲ್ಚಿಂಗನ್ನು ತೋರಿಸ್ತೀನಿ. ಹಾಗೆಯೇ ನೋಡಿ, ನಮ್ಮ ಜಮೀನು ಮಧ್ಯದಲ್ಲೇ ಒಂದು ಪುಟ್ಟ ಕಾಲುವೆ ಹೋಗುತ್ತೆ. ಆದರೂ ಅಕ್ಕಪಕ್ಕ ನಾನು ತೊಗರಿ ಹಾಕಿಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಫ್ಲವರಿಂಗ್ ಇದೆ. ಹಾಗೆ ಕಾಯು ಸಹ ಬಿಟ್ಟಿದೆ. ಆ ಕಡೆ ಹೋಗೋಣ. ನೋಡಿ, ನಾನು ಹೇಳಿದ್ನಲ್ಲ ಇನ್ನೊಂದು ಮಲ್ಚಿಂಗ್ ಅಂತ ಹೇಳಿ, ಇದು ಉಪ್ಪುನೇರಳೆ ಕಡ್ಡಿ. ಇದನ್ನು ಭೂಮಿ, ನಾನು last time coconut shell mulching ತೋರಿಸಿದ್ವಲ್ಲ, ಅದು ಕೇವಲ ಒಂದು ಗಿಡಕ್ಕೆ ಮಾತ್ರ ಮಾಡಿದ್ವಿ. ಬಟ್ ಇದು ಓವರಾಲ್ ಭೂಮಿಗೆ ಮಾಡಿಸ್ತಾ ಇದ್ದಾರೆ. ಹೊಸದಾಗಿ ಏನೋ ಒಂದು ಪ್ರಯೋಗವನ್ನು ಮಾಡ್ತಿದ್ದಾರೆ. ಏಕೆಂದರೆ ಸಮ್ಮರ್ ಸೀಸನಲ್ಲಿ ಭೂಮಿ ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಥರ ಭೂಮಿಗೆ ಹರಡಿಸಿದ್ದಾರೆ. ತುಂಬ ಕಡಿಮೆ ಪ್ರೈಸಲ್ಲೇ ನಮಗೆ ಇದು ಕಡ್ಡಿಗಳು ಸಿಗ್ತಿದೆ. ಒಂದು ಲೋಡ್ಗೆ ಏಳ್ನೂರು ರೂಪಾಯಿ ಜಸ್ಟು ಟ್ರಾನ್ಸ್ಪೋರ್ಟ್ ಅಷ್ಟೇ. ಅದಕ್ಕೆ ವೇಸ್ಟಿಗೇನು ನಾವು ಎಕ್ಸ್ಟ್ರಾ ದುಡ್ಡೇನು ಕೊಡ್ತಿಲ್ಲ, ತಂದು ಹಾಕೋಕ್ಕೋಸ್ಕರ ಏಳ್ನೂರು ರೂಪಾಯಿ ಕೊಡ್ತಾಯಿದ್ದೀವಿ. ನೋಡಿ, ಈ ಥರ ತೊಗೊಬಂದು ಇಲ್ಲಿ ಡಂಪ್ ಮಾಡ್ತಾರೆ. ಒಂದಿಬ್ಬರು ಮೂರು ಜನ ಲೇಬರ್ಸ್ನ ಕರ್ಕೊತೀವಿ, ಕರೆದು ಈ ಥರ ಭೂಮಿ ಮೇಲೆ ಸ್ಪ್ರೆಡ್ಡನ್ನು ಮಾಡಿದ್ದೀವಿ. ಇದು ಸಹ ಒಂದು ಟೈಪ್ ಆಫ್ ಮಲ್ಚಿಂಗ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾವು ಎರಡು ಸಲ ಗ್ರೀನ್ ಮಲ್ಚಿಂಗ್ ಮಾಡಿದ್ವಿ, ಅದನ್ನು ರೋಟ್ರಿ ಎಲ್ಲ ಒಡೆಸಿ ಇವಾಗ ಈ ಥರ ಮಲ್ಚಿಂಗನ್ನು ಮಾಡ್ತಾಯಿದ್ದೀವಿ. ನೋಡೋಣ, ಟೂ ಟೈಮ್ಸು ನಾವು ಗ್ರೀನ್ ಮಲ್ಚಿಂಗ್ ಮಾಡಿದ್ಮೇಲೆ ನಮ್ಮ ಭೂಮಿ ಕಲ್ಲರೇ ಚೇಂಜ್ ಆಗೋಯಿತು. ತೋರಿಸ್ತೀನಿ, ಅದನ್ನು ವೀಡಿಯೋದಲ್ಲೇ ಹಾಕ್ತೀನಿ. ಹಾಗೆಯೇ ನಮ್ಮ ಮನೆಯವರು ಸಹ ಕಳೆ ಹೊಡೆಯೋದ್ರಲ್ಲಿ ಬ್ಯುಸಿ ಇದ್ದಾರೆ.
ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.